Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ನಾನು ಗ್ರ್ಯಾಂಡ್ ಕುಚ್ಚಿನ ಡಿಸೈನ್ನ ರೇಷ್ಮೆ ಸೀರೆಗೆ ಹಾಕೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನಾವು ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಗೋಲ್ಡನ್ ಲೇಸ್ಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಗೋಲ್ಡನ್ ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ನಾರ್ಮಲ್ ಸೂಜಿ ದಾರನ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಥರ ಲೇಸ್ಗೆ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಸೀರೆಗೆ ಹಾಕೋದಾದರೂ ಹಾಕ್ಬೋದು. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನು ಇಲ್ಲಿ ಲೇಸ್ಗೆ ಹಾಕ್ತಾಯಿದ್ದೀನಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ಕುಚ್ಚು ಬರುತ್ತೆ ನೋಡಿ. ಹೀಗೆ ದಾರನ ಹೀಗೆ ತೊಗೊಂಬಿಟ್ಟು ನೋಡಿ, ನಾನಿಲ್ಲಿ ಒಂದು ಸಲ ಹೀಗೆ ದಾರದ ಎಂಡಲ್ಲಿ ಹೀಗೆ ಹಾಕಿಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ಇದು ಈ ರೀತಿ ನಾಟ್ ಹಾಕೋದ್ರಿಂದ ಪರ್ಫೆಕ್ಟಾಗಿ ಕೂರುತ್ತೆ ನೋಡಿ. ಇವಾಗೊಂದು ಬೀಡ್ ತಗೋತಾ ಇದ್ದೀನಿ. ಬೀಡನ್ನ ಹಾಕಿಬಿಟ್ಟು ಹೀಗೊಂದು ಟೈಟಾಗಿ ಕೂರಲಿ ಅಂತ, ಫಸ್ಟ್ ಬೀಡಲ್ವ, ಅದಕ್ಕೋಸ್ಕರ ಹೀಗೆ ನಾಟ್ ಹಾಕ್ಕೊಂಡೆ. ದಾರನ ಟೈಟಾಗಿ ಎಳ್ಕೋಬೇಕು. ಇವಾಗ ಈ ಬೀಡ್ ಒಳಗಡೆಯಿಂದ ಲೆಫ್ಟಿಂದ ರೈಟ್ಗೆ ಹೀಗೆ ನೀಡಲ್ನ ತಗೊಂಡೆ ನಾನು. ಇವಾಗ ನೋಡಿ, ಮತ್ತೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಇದನ್ನು ಸಹ ಹೀಗೆ ಒಂದು ನಾಟ್ ಹಾಕಿ ಕರೆಕ್ಟಾಗಿ ಫಿಕ್ಸ್ ಆಗಲಿ ಅಂತ ಈ ರೀತಿ ಹಾಕಬೇಕು. ಇಲ್ಲಾಂದರೆ ಬೀಡ್ ಆ ಕಡೆ ಈ ಕಡೆ ಹೋಗಿಬಿಡತ್ತೆ.
ನೋಡಿ, ನಂತರ ಮತ್ತೆ ಈ ಬೀಡ್ ಒಳಗಡೆಯಿಂದ ಹೀಗೆ ದಾರನ ತಗೋಬೇಕು. ಮತ್ತು ನೋಡಿ, ಇನ್ನೊಂದು ಗೋಲ್ಡನ್ ಬೀಡನ್ನ ತಗೊಂಡೆ ನಾನು. ಇದನ್ನು ಸಹ ಅದೇ ರೀತಿ ಒಂದು ಸಾರಿ ಲೇಸ್ಗೆ ನಾಟ್ ಹಾಕ್ಕೊಂಡ್ಬಿಟ್ಟು ಮತ್ತು ಹೀಗೆ ಬೀಡ್ ಒಳಗಡೆಯಿಂದ ದಾರ ತಗೋಬೇಕು. ನೋಡಿ, ಇವಾಗ ಮತ್ತೊಂದು ಬೀಡು, ಅಂದರೆ ನಾನಿವಾಗ ನಾಲ್ಕು ಬೀಡ್ಸ್ನ ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನು ಸಹ ಇವಾಗ ದಾರ ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ಈ ಬೀಡ್ ಒಳಗಡೆಯಿಂದ ಹೀಗೆ ತಗೋಬೇಕು. ಇವಾಗ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಈ ಮೂರು ಮತ್ತು ಬೀಡ್ ಇರತ್ತಲ್ಲ, ಮಧ್ಯ ಗ್ಯಾಪ್ ದಾರ ಇರತ್ತಲ್ಲ, ಅದರಲ್ಲಿ ನಾವು ಹಾಕಬೇಕು. ಅಂದರೆ ಫಸ್ಟ್ಗೆ ಲೇಸ್ಗೆ ನಾವು ನಾಟ್ ಹಾಕ್ಕೊಂಡಿದ್ವಿ, ಇವಾಗ ಮಧ್ಯ ಗ್ಯಾಪ್ ಇರೋದಕ್ಕೆ ಅಲ್ಲಿ ಈ ದಾರ ಬಂದಿರತ್ತಲ್ಲ ಅಲ್ಲಿ ಹಾಕಬೇಕು. ಇವಾಗ ಮತ್ತೆ ಈ ಬೀಡ್ ಒಳಗಡೆಯಿಂದ ಲೆಫ್ಟಿಂದ ರೈಟ್ಗೆ ದಾರನ ತಗೋತಾ ಇದ್ದೀನಿ. ಇವಾಗ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮತ್ತೆ ಮಧ್ಯ ಗ್ಯಾಪ್ ಇರತ್ತಲ್ಲ ಅಲ್ಲಿ ಹೀಗೊಂದು ನಾಟ್ ಹಾಕ್ಕೋಬೇಕು. ಮತ್ತು ಈ ಬೀಡ್ ಒಳಗಡೆಯಿಂದ ಹೀಗೆ ದಾರನ ಎಳ್ಕೋಬೇಕು. ಮತ್ತೊಂದು ಗೋಲ್ಡನ್ ಬೀಡು, ಇವಾಗ ನೋಡಿ, ಇವಾಗ ಸ್ವಲ್ಪ ಬೀಡ್ಸ್ ಎಲ್ಲ ಜಾಸ್ತಿ ಆದೋ ಹಾಗೆ ನಮಗೆ ಸ್ವಲ್ಪ ಗ್ರಿಪ್ ಕಷ್ಟ ಆಗತ್ತೆ. ಅವಾಗ ಟೈಟಾಗಿ ಎಡಗೈಲಿ ಬೀಡನ್ನ ಹಿಡ್ಕೊಂಡು ಹೀಗೆ ದಾರಾನ ಎಳ್ಕೋಬೇಕು. ಇವಾಗ ಕೊನೆಯ ಬೀಡೇನಿರತ್ತೆ ಮೇಲ್ಗಡೆಯಿಂದ ನೋಡಿ, ಹೀಗೆ ಇದ್ರ ಒಳಗಡೆಯಿಂದ ನಾವು ದಾರಾನ ಎಳ್ಕೋಬೇಕು. ಇವಾಗ ನೋಡಿ, ಮತ್ತೊಂದು ಬೀಡನ್ನ ಹಾಕ್ತಾಯಿದ್ದೀನಿ ನಾನು. ಮತ್ತು ಮಧ್ಯ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನಾಟ್ ಹಾಕ್ಕೊಳ್ಳೋದು. ಮತ್ತು ಹೀಗೆ ದಾರಾನ ತೆಗಿಬೇಕು. ಅಂದರೆ ನೋಡಿ ಫ್ರೆಂಡ್ಸ್, ಇದನ್ನು ಇದೇ ರೀತಿ ನಾನು ಸಿಂಗಲ್ ಬೀಡೇನು ಲಾಸ್ಟಿಗೆ ಬರುತ್ತೆ ಅಲ್ಲಿವರೆಗೂ ಹಾಕಬೇಕು. ನೋಡಿ, ಇವಾಗ ಲಾಸ್ಟ್ ಸಿಂಗಲ್ ಬೀಡಿದೆ. ಇವಾಗ ಲಾಸ್ಟ್ ಸಿಂಗಲ್ ಬೀಡ್ ಹಾಕಿ ಆದಮೇಲೆ ನೋಡಿ, ಇವಾಗ ನಾಟ್ ಹಾಕಬೇಕಲ್ಲ, ಅಲ್ಲಿ ದಾರ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನೋಡಿ ಹೀಗೆ ಬೀಡ್ ಒಳಗಡೆ ಹೀಗೆ ತಗೋತಾ ಇದ್ದೀನಿ, ಎರಡು ಬೀಡ್ ಒಳಗಡೆ, ಮತ್ತು ಅದರ ಮೇಲ್ಗಡೆ ಬೀಡ್ಸ್ ಏನಿರುತ್ತಲ್ಲ ಆ ಬೀಡ್ ಒಳಗಡೆ ತಗೋತಾ ಇದ್ದೀನಿ.
ಲಾಸ್ಟ್ ಬೀಡು ಅಂದರೆ ಲೇಸ್ ಹತ್ತಿರ ಬಂದು ನಾವು ನಾಟ್ ಹಾಕಬೇಕು. ಅಂದರೆ ಲಾಸ್ಟ್ ಸಿಂಗಲ್ ಬೀಡ್ ಇರುತ್ತಲ್ಲ, ಅದ್ರ ಒಳಗಡೆಯಿಂದ ತಗೋತಾ ಬಂದು ಮೇಲ್ಗಡೆ ಲೇಸ್ಗೆ ನಾಟ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸ್ತಾ ಇದೆ. ಇದೇ ರೀತಿ ನಾನು ಫುಲ್ಲು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯ ಒನ್ ಫಿಂಗರ್ ಗ್ಯಾಪ್ ಬಿಟ್ಟು ಕುಚ್ಚಿಗೆ ಹಾಕೋದಕ್ಕೆ ಅಂತ ಗ್ಯಾಪ್ ಬಿಟ್ಬಿಟ್ಟು ಕಂಟಿನ್ಯೂ ಮಾಡಬೇಕು. ಸೀರೆಗಾದರೆ ಸೀರೆ ಫುಲ್ ಹಾಕಬೇಕು. ನೋಡಿ, ನಾನಿಲ್ಲಿ ಎರಡು ಹಾಕಿದ್ದೀನಿ. ನೆಕ್ಸ್ಟು ಮಧ್ಯಕ್ಕೆ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ. ಆಲ್ರೆಡಿ ನಾನಿವಾಗ ಹಳೆ ವಿಡಿಯೋದಲ್ಲೆಲ್ಲ ಕುಚ್ಚನ್ನ ಹೇಗೆ ಕಟ್ಟೋದು ಅಂತ ತೋರಿಸಿದ್ದೀನಲ್ವ, ಅದಕ್ಕೋಸ್ಕರ ಇವಾಗ ಕುಚ್ಚನ್ನ ಕಟ್ಕೊಂಡ್ಬಂದು ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚು ಕಟ್ಟಿ ಆಗಿದೆ. ಫಸ್ಟ್ ಸೆಂಟ್ಲಿ ಒಂದು ಕುಚ್ಚು ಕಟ್ಟಿದ್ದೀನಿ, ಮತ್ತು ಸೆಂಟರಲ್ಲಿ ಆ ಕಡೆ ಸೈಡಲ್ಲಿ ಅಂತ. ಸೀರೆಗೆ ಹಾಕಿದರೆ ಇದೇ ರೀತಿ ಫುಲ್ ಸೀರೆಗೂ ನೀವು ಗ್ಯಾಪ್ ಬಿಟ್ಟಲ್ಲಿ ಕುಚ್ಚನ್ನ ಕಟ್ತಾ ಹೋಗಬೇಕಾಗತ್ತೆ. ಸೀರೆಗೆ, ರೇಷ್ಮೆ ಸೀರೆಗಂತೂ ತುಂಬಾ ಗ್ರ್ಯಾಂಡ್ ಡಿಸೈನ್ ಇದು. ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಕುಚ್ಚು ಬೇಕಿದ್ದರೆ ನೀವು ತುಂಬ ಗಿಡ್ಡ ಬೇಕಾದರೂ ಕಟ್ಕೋಬೋದು, ಇನ್ನು ಎಳೆ ದಪ್ಪ ಮಾಡಿಕೊಂಡು ಅವಾಗ ಮತ್ತು ಗ್ರ್ಯಾಂಡಾಗಿ ಬರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಹೊಸ ಡಿಸೈನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.